ವೃಷಭಾವತಿ ನೀರು ಅನುಮೋದನೆ ಆಗಿರ್ತಕ್ಕಂಥದ್ದು ಯಡಿಯೂರಪ್ಪರ ಕಾಲದಲ್ಲಿ. ಅಲ್ಲೊಬ್ರು ವಕೀಲರವ್ರು, ಖ್ಯಾತ ವಕೀಲರು ಪಾಪ ಅವರು. KRDBಗೆ ಸಪೋರ್ಟ್ ಅಂತ ಹೇಳಿದ್ನಲ್ಲ, ಡೈರೆಕ್ಟ್ ಲಿಂಕು ಇನ್ಕ್ಲೂಡಿಂಗ್ ಹನುಮಂತೇಗೌಡ ಓಬಳಾಪುರ. ನಾನು ಈ ಶಾಸಕರು ಏನ್ ಕೆಲಸ ಮಾಡೋಂತ ಪ್ರಶ್ನೆ ಮಾಡಂಗಿಲ್ಲ.
ಸರ್, ನೆಲಮಂಗಲ ತಾಲೂಕು ಅಧ್ಯಕ್ಷರಾಗಿ ಇನ್ನೂ ಒಂದು ತಿಂಗಳಾಗಿಲ್ಲ, ಆಲ್ರೆಡಿ ನಿಮ್ಮ ಬಗ್ಗೆ ಅಪಪ್ರಚಾರ ಶುರು ಮಾಡಿದ್ದಾರೆ. ಇದು ಏನು ರಾಜಕೀಯನ ಏನು?
ನಾನಿನ್ನೂ ಕೂಡ ತಾಲೂಕು BJP ಅಧ್ಯಕ್ಷ ಕೇವಲ ಒಂದು ತಿಂಗಳಾಯ್ತು. ಅವತ್ತಿಂದನೂ ಕೂಡ ಕೆಲವು ಜನ ಅಂದ್ರೆ Congress, not JDS, not BJP, ಅವ್ರು ವಿರೋಧ ಮಾಡಬೇಕು ಮಾಡ್ತಾರೆ, ನಂದೇನು ಅಭ್ಯಂತರ ಇಲ್ಲ. ಬಟ್ ತನ್ನ ವೈಯಕ್ತಿಕವಾದ ವಿಚಾರಗಳನ್ನ ಬೀದಿಗೆ ಎಳೆದು ನನ್ನ ಕಟಾಕಕ್ಕೆ ಅಂತ ಪ್ರಯತ್ನ ಮಾಡ್ತಾರೆ. ಬಹುಶಃ ಶಾಸಕರಾದ್ಮೇಲೆ 9 ತಿಂಗಳ ಈಚೆಗೆ ಯಾರು ಕೂಡ ಪ್ರಶ್ನೆ ಮಾಡಿರ್ಲಿಲ್ಲ, ಶಾಸಕರು ಹಾಗೆ ಮಾಡ್ತಾರೆ ಈಗ ಮಾಡ್ತಾರೆ. ನಾನು ಹೇಳ್ತಾ ಇದ್ದೀನಿ, ನನಗೆ ಶಾಸಕರ ಮೇಲೆ ವೈಯಕ್ತಿಕವಾದ ದ್ವೇಷ ಅದು ಕೂಡ ಇಲ್ಲ. ನಾನು ಅವ್ರನ್ನ ಒಳ್ಳೆ ಕೆಲಸಕ್ಕೆ ಅಭಿನಯ ಸಲ್ಲಿಸ್ತೀನಿ ಅಂತ ನಿಮ್ಮ ಚಾನಲ್ ಅವರಿಂದ ಕೂಡ ಹೇಳ್ತಾ ಬರ್ತಾ ಇದ್ದೀನಿ. ಕೆಲವೊಂದು ವಿಚಾರಗಳು ಕೂಡ ಅವ್ರು ಏನೇನು ಮಾಡ್ತಾರೆ ಎಲ್ಲ ನನ್ನ ಗಮನಕ್ಕಿದ್ದು ಕೂಡ ಸುಮ್ಮನೆ ಕೈ ಕಟ್ಟು ಕೂರಕ್ಕೆ ನನ್ನ ತಾಲೂಕು ಅಧ್ಯಕ್ಷ ಮಾಡಿಲ್ಲ. ನನ್ನ ಒಂದು ನ್ಯಾಷನಲ್ ಪಾರ್ಟಿ, ಲಕ್ಷಾಂತರ ಜನ ಅಭಿಮಾನಿಗಳಿರ್ತಕ್ಕಂಥ, ಲಕ್ಷಾಂತರ ಜನ ಕಾರ್ಯಕರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಒಂದು ಅಧ್ಯಕ್ಷ ಆಗಿ ಕಾಂಗ್ರೆಸ್ ಅಲ್ಲಿ ಮಾಡ್ತಕ್ಕಂಥ ಕೆಲವು ವಿಚಾರಗಳನ್ನ ಪ್ರಶ್ನೆ ಮಾಡಲಿಲ್ಲ ಅಂತಂದ್ರೆ ಮತ್ತೆ ನನ್ನ ಅಧ್ಯಕ್ಷ ಆಗಿ ಏನ್ ಪ್ರಯೋಜನ ಅಂತಕ್ಕಂಥದ್ದು ನನ್ನ ಮನವಿ ಅಷ್ಟೇ. ಬಟ್ ಮೊನ್ನೆ ಆಚೆ ಮನೆ ಅಧ್ಯಕ್ಷ ಆದ್ಮೇಲೆ ಕೆಲವು ವಿಚಾರಗಳನ್ನ ಮೊನ್ನೆ ನಿಮ್ಗೆ ಗೊತ್ತು, ವೃಷಭಾವತಿ ನೀರನ್ನ 868 ಕೋಟಿ ಕಾಮಗಾರಿಗೆ ಅನುದಾನ ತಂದಿದ್ದೀವಿ ಅಂತೇಳಿ ಮುಖ್ಯಮಂತ್ರಿಗಳನ್ನ ಕರ್ಕೊಂಡ್ಬಂದು ಉದ್ಘಾಟನೆ ಮಾಡಿದ್ರು. ಅದು ನಿಮ್ಮ ಮಾಹಿತಿ ಗೊತ್ತಿರಲಿಲ್ಲ. ವೃಷಭಾವತಿ ನೀರು ಅನುಮೋದನೆ ಆಗಿರ್ತಕ್ಕಂಥದ್ದು ಯಡಿಯೂರಪ್ಪರ ಕಾಲದಲ್ಲಿ. ಒಂದು ಯಾವುದೇ ಒಂದು ಟೆಂಡರ್ ಕರೆದು ಕಾಂಟ್ರಾಕ್ಟ್ ಪಾಸ್ ಆಗ್ಬೇಕಾದ್ರೆ ಒಂದು ಗ್ರಾಮ ಪಂಚಾಯತಿಯಲ್ಲಿ ಚರಂಡಿ ಕ್ಲೀನ್ ಮಾಡಿ, ಒಂದು ಚರಂಡಿನ ಕ್ಲೀನ್ ಮಾಡಿ ಟೆಂಡರ್ ಪಾಸ್ ಮಾಡ್ಬೇಕಾದ್ರೆ ಅದು ಅಧಿಕೃತವಾಗಿ ಚಾಲನೆ ಸಿಗ್ಬೇಕಾದ್ರೆ ಕನಿಷ್ಠ ಪಕ್ಷ 6 ತಿಂಗಳು ಬೇಕು. 868 ಕೋಟಿನ ಇಮ್ಮಿಡಿಯೇಟ್ಲಿ ಬಂತು, ಸ್ಯಾಂಕ್ಷನ್ ಮಾಡಿಸ್ತು, ನಾವು ತಂದಿದ್ದೀವಿ ದುಡ್ಡು ಹಾಗೆ ಹೀಗೆ ಅಂತೇಳಿ ಭಾಷಣ ಮಾಡಿಸಿದ್. ನನಗೆ ಯಾಕೆ ಮನಸ್ಸಿಗೆ ಬೇಜಾರಾಯ್ತು. ನಾನು ವಿಚಾರ ಮಾಡಿ ಕೇಳಿದಾಗ ಅದ್ಯಾವುದೂ ಕೂಡ ಈ ಗ್ರಾಂಟಲ್ಲಿ ಆಗಿರೋದಲ್ಲ, ಲೋಕಸಭಾ ಚುನಾವಣೆಗೋಸ್ಕರ ಕಾಂಗ್ರೆಸ್ನವ್ರು ಮಾಡ್ತಾ ಇರ್ತಕ್ಕಂಥ ಗಿಮಿಕ್ ಅಂತ ಹೇಳಿದ್ರು. ನಾವು ಕೆಲವು ಡಾಕ್ಯುಮೆಂಟ್ ಎಲ್ಲ ತಗೊಂಡು ಅವ್ರು ಕೆಲವು ಆಮೇಲೆ ಡಾಕ್ಯುಮೆಂಟ್ ಎಲ್ಲ ಕೊಟ್ಟರು, ನೋಡ್ದು. ಯಾವುದೂ ಕೂಡ ಇವರು ಶಾಸಕರಾದ ಮೇಲೆ ಒಂದೇ ಒಂದ್ ಕಡೆನೂ ಕೂಡ ಎಲ್ಲೂ ಅನುದಾನ ಬಿಡುಗಡೆ ಆಗಿಲ್ಲ. ಅದು ಹಣಕಾಸಿನ ಡಿಪಾರ್ಟ್ಮೆಂಟ್ ಅಲ್ಲಿ ಅನುಮೋದನೆ ಸಿಗ್ಬೇಕು, ಆಕ್ಷನ್ ಪ್ಲಾನ್ ಪಾಸ್ ಆಗ್ಬೇಕು, ಟೆಂಡರ್ ಹೋಗ್ಬೇಕು, ಅದು ಸುಮಾರು ಕೆಲಸ ಐತೆ. ಅದು ಯಾರು ಯಾವ MLA ಕೂಡ ಮಾಡ್ಬೇಕಾದ್ರೆ ಸುಮಾರು ಕೆಲಸ ಐತೆ, ಆಗಿರ್ಲಿಲ್ಲ. ನಾನು ಜಿಲ್ಲಾಧ್ಯಕ್ಷ ಎಲ್ಲ ಹೋಗಿ ಒಂದ್ಸತಿ BJP ಎಲ್ಲ ಹಾಲಿ ಶಾಸಕರು ಮನೆ ಕೊಡಕ್ಕೆ ಅಂತ ಹೋದೆ. ಅಲ್ಲೊಬ್ರು ವಕೀಲರು, ಅವ್ರು ಖ್ಯಾತ ವಕೀಲರು ಪಾಪ ಅವರು ಹೆಸರು ಮಾಡೋದು ಹಿಂಗೆ ಕೂಗಾಡ ಹೆಸರು ಮಾಡ್ಬೇಕಾತ. ನಮ್ಮನ್ನೆಲ್ಲ ಅಲ್ಲಿ ಹೋದಾಗ ಏನ್ ಬಾಯಿ ದೊಡ್ಡದ್ ಮಾಡ್ಬೇಡ ಪಾಪ. ನಾನು ಒಂದು ಹೇಳಲಿಕ್ಕೆ ಬಯಸ್ತೀನಿ, ನನ್ನ ಮೇಲೆ ಪನ್ನೆ ಪ್ರೆಸ್ ಮೀಟ್ ಮಾಡಿರೋದು ಅವ್ನು ಯಾರು ಗೊತ್ತೇ ಇಲ್ಲ, ಈ ತಾಲೂಕಿಗೆ ಆತ ಯಾರು ಅಂತಾನೆ ಗೊತ್ತಿಲ್ಲ. ಲಾಯರ್ ಅಂತ ನಾನು ಅವ್ನು ಆಮೇಲೆ ತಿಳ್ಕೊಂಡು lawyer Hanumanthegowda lawyer, but lawyer ಆಗಿರ್ಬೇಕು. ಕಾಂಗ್ರೆಸ್ ಅಲ್ಲಿ ಅವ್ರ ಪೋಸ್ಟ್ ಏನು?
ನೀನು ಕಾಂಗ್ರೆಸ್ ವಕ್ತಾರ ಅಥವಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಥವಾ MLA ಅವ್ರನ್ನ ಪತ್ರಿಕಾಗೋಷ್ಠಿ ಮಾಡೋಕ್ಕೋಸ್ಕರ ಮಡಿಕೊಂಡವ್ರ? ಅವ್ರ ಪೋಸ್ಟ್ ಏನ್ ಕಾಂಗ್ರೆಸ್ ಅಲ್ಲಿ ಜೋರ ಮಾತಾಡ್ತಾರೆ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಅವ್ರ ಆಫೀಸಲ್ಲಿ ಡಾಕ್ಯುಮೆಂಟ್ ಕೊಡೋಕ್ ಹೋಗಿದ್ದೀವಿ. ಅವತ್ತು ಪದ ಪದ ಅಂತ ಕೂಗಾಡ್ತಿದ್ರು. ಪಾಪ ಕೆಲವು ವಿಚಾರ ಎಲ್ಲ ಪ್ರಶ್ನೆ ಮಾಡಿದ್ರಲ್ಲಿ, ನೀನ್ ಹಂಗೆ ತೋರ್ಸ್ಬಿಡ್ತೀನಿ, ಹಿಂಗ್ ತೋರ್ಸ್ಬಿಡ್ತೀನಿ, ಅಟ್ಲ ಪಟ್ಲ ಅಂತ. ನಾನು ಅದ್ರ ಬಗ್ಗೆ ಮಾಧ್ಯಮ ಗೋಷ್ಠಿ ಕರೆದು ಹೇಳ್ತೀನಿ ಇನ್ನು ಕೆಲವು ವಿಚಾರಗಳು. ಆದ್ರೂ ನಿಮ್ಮ ಚಾನಲ್ ಪ್ರಶ್ನೆ ಮಾಡಿದ್ಕೋಸ್ಕರ ಹಂಗೆ ಎದ್ದು ಕದ್ದೆದ್ದೋಗೋದ್ ಬೇಡ ಅಂತ ಉತ್ತರ ಕೊಡ್ತಾ ಇದ್ದೇನೆ ಅಷ್ಟೇ. ನೀವು ಪ್ರಶ್ನೆ ಮಾಡಿದ್ಕೋಸ್ಕರ ಆ ವಿಚಾರ ಹೇಳ್ದಂಗೆ ಹೋದ್ರೆ ಚೆನ್ನಾಗಿ ಕಾಣಲ್ಲ ಅಂತ ಪ್ರಶ್ನೆ ಮಾಡ್ತಾ ಇದ್ದೇನೆ ಅಷ್ಟೇ. ಅವ್ರು ಕೆಲವು ವಿಚಾರ ವೈಯಕ್ತಿಕ ವಿಚಾರಗಳೆಲ್ಲ ಸೈಡ್ ತರ್ತಾ ಇದ್ರು. ಯಾವ್ದೋ ಜನಪ್ರಿಯ ಅಪಾಯಿಂಟ್ಮೆಂಟ್ ಹತ್ರ ನೀನು ಲೇಔಟ್ ಮಾಡಕ್ ಹೋಗಿದ್ದೆ, ನಾನು ಅವತ್ತು ನಿನ್ ಲೀಗಲ್ ಲಾಯರು, 20 ಸೈಟ್ನ ನಾನು ಬೇರೆ ಹೆಸರು ಡಿಗ್ರಿ ಮಾಡಿಸ್ಕೊಟ್ಟು ನಾನು ನಿನಗೆ ಕಾಸು ಮಾಡಿಕೊಟ್ಟೆ ಅನ್ನೋದು ಅವ್ರ ಪ್ರಶ್ನೆ. ನಾನು ಒಂದು ಕೇಳ್ತೀನಿ, ನೀವು ಅಂತ ಉತ್ತಮವಾದ ಲಾಯರ್ ಆಗಿದ್ರೆ ನನ್ನ ಇಲಿಗಲ್ ಆಕ್ಟಿವಿಟಿ ಮಾಡಕ್ಕೆ ಯಾಕೆ ಪ್ರಚೋದನೆ ಕೊಟ್ರಿ ನೀವು? ನಾನು ನಿಮ್ಮ ಕ್ಲೈಂಟ್ ಅಂದ್ಮೇಲೆ ನನಗೆ ಒಳ್ಳೆ ದಾರಿ ಕೊಡ್ಸ್ಕೊಡ್ಬೇಕಾ, ಕೆಟ್ಟ ದಾರಿ ಕೊಡ್ಬೇಕಾ? ನೀವೇ ಒಪ್ಕೊಂತೀರಿ 20 ಸೈಟ್ನ ನಾನು ಡಿಗ್ರಿ ಮಾಡಿಸ್ಕೊಟ್ಟು ಕಾಸು ಮಾಡ್ಕೊಟ್ಬಿಟ್ಟೆ, ಅವಾಗ ಬೆಳ್ಕೊಂಬಿಟ್ಟೆ, ಇನ್ನೊಬ್ರಿಗಾರ ಬೆನ್ನು ಚೂರಿ ಹಾಕಿ ಅಂತೇಳಿ. ನಿಮ್ಮ ಇತಿಹಾಸದಲ್ಲೇ ಲಾಯರ್ ವೃತ್ತಿ ಒಳಗೆ ಒಂದೇ ಒಂದು ಕೇಸ್ ನಿಂಗೆ ಗೆದ್ದಿದ್ದೀನಿ ಅಂತ ತೋರ್ಸಿದ್ರೆ ತಾಲೂಕ್ ಆಫೀಸ್ ಮುಂದೆ, ಕೋರ್ಟ್ ಮುಂದೆ ನಿನ್ ಕಾಲು ನುಗ್ತೀನಿ ನಾನು. ಅವ್ರನ್ನ ಇವ್ರಿಗೆ ಎತ್ಕಟ್ಟೋದು, ಇವ್ರನ್ನ ಅವ್ರಿಗೆ ಎತ್ಕಟ್ಟೋದು, ಕೇಸ್ ಹಾಕ್ಸೋದು, ಎರಡು ಕಡೆ ರಾಜಿ ಮಾಡಿ ಕಾಸು ಹೊಡೆಯೋ ಕೆಲಸ ನಿಮ್ದು. ಅದು ಒಂದ್ ಕಡೆ ಇರ್ಲಿ. ಯಾವ ನೀನು ಅವಲ್ ನಾನು ಏನ್ ಹೇಳಿದೆ, ವೆನಿಲಾ ಗಿಡ ಹಾಕ್ತವ್ರೆ KRDBಗೆ ಸಪೋರ್ಟ್ ಅಂತ ಹೇಳಿದ್ನಲ್ಲ, ಡೈರೆಕ್ಟ್ ಲಿಂಕು ಇನ್ಕ್ಲೂಡಿಂಗ್ ಹನುಮಂತೇಗೌಡ ಓಬಳಾಪುರ, ದೊಡ್ಡ ಲಾಯರ್ ಅದೇನಪ್ಪ ನೀನು, KRDB acquire ಮಾಡಕ್ ಬಂದ್ರಲ್ಲ, ಒಂದು ಹೋರಾಟ ಮಾಡ್ದ ನೀನು ಹೋಗ್ಲಿ, ನಮಗೆ ಬೇಡಪ್ಪ, ನಮ್ಮ ರೈತರು ಹೋಗಿ ಬಿಳಿಸ್ಬೇಡ್ರಿ, ನಾವು ಜಮೀನು ಕೊಡೋಕ್ ರೆಡಿ ಇಲ್ಲ, ಈಗ ಅಕ್ವೈರ್ ಮಾಡತಕ್ಕಂಥ ಜಾಗ ಸಾಕು, ಯಾವುದೇ ಕಾರಣಕ್ಕೂ ಕೂಡ ನಾವು ಜಮೀನು ಬಿಡಲ್ಲ ಅಂತೇಳಿ ಒಂದು ಹೋರಾಟ ಮಾಡ್ಲಿವಲ್ರಿ ನೀನು. ಇವಾಗ ನೀನು ನನಗೆ ಮೇಧಾವಿ, ನನಗೆ ದೊಡ್ಡ ದೊಡ್ಡ ಭಾಷಣಗಳು ಹೇಳಿ ನನ್ನ ಈ ರೀತಿ ಅದೇನೋ ಕಟಾಕಿ ಕಟಾಕಿ ನೋಡ್ತೀವಿ, ಒಂದು ಹೋರಾಟ ಮಾಡಲಿಲ್ಲ. 400 ಎಕರೆ ಗೋಮಾಳ ಐತೆ ಇಲ್ಲಿ ಓಬಳಾಪುರ ಸರ್ವೆ ನಂಬರಲ್ಲಿ 400 ಎಕರೆ ಇದೆ. ಅಲ್ಲಿರ್ತಕ್ಕಂಥ SC STಗಳನ್ನ ಸುಮಾರು ಜನ ಡಾಕ್ಯುಮೆಂಟ್ ಸಮೇತ ನನಗೆ ಕೊಟ್ಟವ್ರೆ. SC STಗಳನ್ನ ಎತ್ಕಟ್ಟೋದು, ನೈಜತೆ ಮಾಡ್ಕೊಡೋದು, ಅವ್ರು ಕಾಸು ಕೊಡಿಸ್ತೀನಿ ಅಂತೇಳಿ ಒಂದು ಎಕರೆಗೆ 10 ಲಕ್ಷ ರೂಪಾಯಿ ಕಾಸು ತಗೊಂತವ್ರೆ ಹನುಮಂತೇಗೌಡರು. ಎಷ್ಟಾಯ್ತು ಒಂದು ಎಕರೆಗೆ 10 ಲಕ್ಷ? 400 ಎಕರೆಗೆ 40 ಕೋಟಿ ರೂಪಾಯಿ ಕಾಸಾಯ್ತು. ಆ ವಿಚಾರನೆಲ್ಲ ಬದಿಗೊಟ್ಟು ಇವ್ರು ಮಾಡ್ತಾ ಇರ್ತಕ್ಕಂಥ ಕೆಲಸ ಏನು, ಬೆಳಗ್ಗೆ ಎದ್ದ ತಕ್ಷಣ KRDB. At least ನಿಮ್ ಕಣಿಗೆ ಕಾಣ್ತಾ ನಮ್ಮಲ್ಲಿ ವೆನಿಲಾ ಗಿಡ ಬೆಳೆಯಕ್ ಸಾಧ್ಯವಿಲ್ಲ, ಹುಣಸೆ ಮರ ಬೆಳೆಯಕ್, ಹುಣಸೆ ಮರ ಇವಾಗ ಆಗ್ತಾ ಇರ್ತಕ್ಕಂಥ ಕಾಸು ಹೊಡೆದು ಅಟ್ಲೀಸ್ಟ್ ಒಂದು ದರ್ಜೆ ನಿಮ್ ಗೌರ್ಮೆಂಟ್ ಇತ್ತು ಅಂತ ತಡೆ ಹಿಡಿಬೋದಾಗಿತ್ತಲ್ಲ ನೀವು. ಆ ಕೆಲಸ ಮಾಡ್ಲಿಲ್ಲ ನೀವು. ಹಂಗೆ ಏನು ಕೆಲಸ ಮಾಡೋ ಸಿಂಗಲ್ ರೋಡ ಮಾತಾಡಿದ್ರೆ ಒಬ್ಬ ದೇಶದಲ್ಲೇ 25 ವರ್ಷ ಆಯ್ತು ಇವಾಗ ದೇವೇಗೌಡರು ಪ್ರಧಾನಮಂತ್ರಿ ಆಗಿ ನಮ್ಮ ರಾಜ್ಯದಲ್ಲಿ 25 ವರ್ಷ, ನನಗಾಲ 41 ವರ್ಷ ಪ್ರಧಾನಿ, ಇನ್ನೂ 20 ವರ್ಷ ಮುಂದ್ಕೋರು ಕೂಡ ಯಾರ ಪ್ರಧಾನಿ ಅಂತ ಹೆಸರು ಹೇಳಕ್ ನಮ್ಮಲ್ಲಿ ಯಾರು ಇಲ್ಲ.
ಅಂತ ದೇವೇಗೌಡರ ಬಗ್ಗೆ ನೀನ್ ಏಕವಚನದಲ್ಲಿ ಮಾತಾಡ್ಬೋದು. ನಾನೊಬ್ರು ಶಾಸಕರನ್ನ ಗೌರವಯುತವಾಗಿ ಪ್ರಶ್ನೆ ಮಾಡೋದು ನಿನ್ ಕಡೆಗೆ ಅಗೌರವ ಕಾಣಿಸ್ತದ? ಮೋದಿ ಅವ್ರನ್ನ ನೀನ್ ಹೋಗೋ ಬರೋ ಅನ್ಬೋದು, ನಾನ್ ಶಾಸಕರು ಪ್ರಶ್ನೆ ಮಾಡಂಗಿಲ್ಲ. ನೀವು ಮಾತ್ರ ಮೋದಿ ಏನ್ ಕೆಲಸ ಮಾಡೋದು ಅಂತ ಪ್ರಶ್ನೆ ಮಾಡ್ಬೋದು ಒಬ್ರು ವಕೀಲಾಗಿ. ನಾನು ಈ ಶಾಸಕರು ಏನ್ ಕೆಲಸ ಮಾಡೋದು ಅಂತ ಪ್ರಶ್ನೆ ಮಾಡಂಗಿಲ್ಲ. ನೀನ್ ಮಾಡ್ತಕ್ಕಂಥದ್ದೆಲ್ಲ ಸರಿ, ರಾಷ್ಟ್ರದ ಪ್ರಧಾನಮಂತ್ರಿಗಳನ್ನ ಏಕವಚನದಲ್ಲಿ ಮಾತಾಡಿಸ್ತೀಯ. ನಿಮ್ ಒಬ್ಬ ಶಾಸಕರನ್ನ, ಒಂದು ಕ್ಷೇತ್ರ ಶಾಸಕರನ್ನ ನಾನು ಪ್ರಶ್ನೆ ಮಾಡಿದ್ರೆ ನೀನ್ ಕೆಟ್ಟದಾಗ ಕಾಣಿಸ್ತದೆ ಅಂತ ನನಗೆ ನೀನ್ ಯಾವ ಸೀಮೆ ಲಾಯರ್ ಅಂತಕ್ಕಂಥ ಪ್ರಶ್ನೆ ಮಾಡ್ಬೇಕಾಗ್ತದೆ. ನೀನು ಏನೋ ಹೇಳ್ತಾ ಇದ್ರು ವಕೀಲರು ಎಬ್ಬಿಸ್ಬಿಟ್ಟು ಹಂಗ ಕುಮಾರಸ್ವಾಮಿ, ಇಂದಿರಾ ಗಾಂಧಿ ಯಾರು? ಕುಮಾರಸ್ವಾಮಿ ಅವ್ರ ಕುಟುಂಬದಿಂದ ಬಂದವ್ರು ಒಪ್ಕೋತೀನಿ, ಯಡಿಯೂರಪ್ಪ ಕುಟುಂಬದಿಂದ ಬಂದ್ಬಿಟ್ರು ಒಪ್ಕೊಂತೀನಿ, ಆಯ್ತು. ಇಂದಿರಾ ಗಾಂಧಿ ಯಾರು? ರಾಜೀವ್ ಗಾಂಧಿ ಯಾರು? ಸೋನಿಯಾ ಗಾಂಧಿ ಯಾರು? ರಾಹುಲ್ ಗಾಂಧಿ ಯಾರು? ಇವರೆಲ್ಲ ಬೇರೆ ಬೇರೆ ಜೊತೆಲಿ ಇರೋರ ಅಥವಾ ಒಂದೇ ಕುಟುಂಬ ಬಂದಿರೋರ? ನಾನು ಅವ್ರ ಬಗ್ಗೆ ಮಾತಾಡೋದು ದೊಡ್ಡನಲ್ಲ, ಬಟ್ ಈತನಿಗೆ ಮನೆ ಇನ್ನೊಬ್ರು ಹೇಳ್ತಾರೆ ಪಾಪ ಸಾವಿರ ಮುಸ್ಲಿಮ್ಸ್ ಬಗ್ಗೆ, ಅವನ್ಯಾರ ಗಡ್ಡು ಸಾಬಿ ಇಟ್ಕೊಂಡು ಅಲ್ಲಾಡಿಸ್ತೀರ ಅಂತ. ಮುಸ್ಲಿಂ ಬಾಂಧವ್ರನ್ನ ಕೇಳಲಿಕ್ಕೆ ಬಯಸ್ತೀನಿ, ಒಬ್ಬ ಕಾಂಗ್ರೆಸ್ ಮುಖಂಡಲ್ಲ ಅವರು, ಮುಖಂಡರಲ್ಲ, ಕಾಂಗ್ರೆಸ್ ಮುಖಂಡರಲ್ಲ, ಕಾಂಗ್ರೆಸ್ ಮುಖಂಡ ಅಂತ ಹೇಳಿರ್ತಕ್ಕಂಥ ಲಾಯರ್ ಬಾಯಲ್ಲಿ ಒಬ್ಬ ಗಡ್ಡ ಸಾಬಿ ಮುಸ್ಲಿಂ ಅಂತ ಅಂದ್ರೂ ಕೂಡ ಸುತ್ತಮುತ್ತ ಇರೋರು ಒಬ್ರು ಕೂಡ ಅವರು ಪ್ರಶ್ನೆ ಮಾಡ್ಲಿಲ್ಲ ಅಂದ್ರೆ ನಾವು ನಿಮ್ಮನ್ನ ದೂಷಣೆ ಮಾಡ್ತಾ ಇದೀವ, ಕಾಂಗ್ರೆಸ್ನ ದೂಷಣೆ ಮಾಡ್ತಾರ ಅಂತಕ್ಕಂಥದ್ದು ಪ್ರಶ್ನೆ ಮಾಡ್ಕೊಳ್ರಿ. ಗಡ್ಡು ಸಾಬಿ ಅನ್ಬೋದಾ? ಅವ್ನ್ ಗಡ್ಡು ಸಾಬಿ ಅಂತ ಅನ್ಬೋದ ಅವನ್ನ? ಹಂಗಂದ್ರೂ ಕೂಡ ಅವ್ರು ಹಂಗಂತ ಹೇಳ್ತಾರಲ್ಲ, ಹೇಳ್ತಾರೆ ರೆವಿನ್ಯೂ ಲೇಔಟ್ ಹೊಡೆದ್ಬಿಟ್ರು, ಕಾಸು ಮಾಡ್ಬಿಟ್ರು, ಇದು ಇಲ್ಲಿಗಲ್ ಮಾಡ್ಬಿಟ್ರು ಅಂತೇಳಿ. ನಾನು ಜನಗಳ ರೈತರು ತಾವು ಕಾಸು ಕೊಟ್ಟು ಖರೀದಿ ಮಾಡಿ ಪ್ರಾಮಾಣಿಕತೆಯಿಂದ ದುಡ್ಡು ಕೊಟ್ಟು ಖರೀದಿ ಮಾಡೋ ಜಾಗದಲ್ಲಿ ವ್ಯವಹಾರ ಮಾಡ್ತಾ ಇದ್ದೀನಿ. ನಿಮ್ ಕೆಲ್ಸ ಏನ್ರಿ ಲಾಯರ್ ಸಾಹೇಬ್ರೆ? ನಿಮ್ ಕೆಲ್ಸ ಏನು? ನೀವೇನ್ ಮಾಡ್ತಾ ಇದ್ದೀರಿ? ನಿಮ್ ಉದ್ಯೋಗ ಏನು? ನಾನೇ ನಿಮ್ಗೊಂದು ಕೇಸ್ ಕೊಟ್ಟಿದ್ದೆ, 24 ಲಕ್ಷ ಕಾಸು ಇಸ್ಕೊಂಡಿದ್ದೀರಾ, ಇವತ್ತು ಕೂಡ ಸೆಟಲ್ಮೆಂಟ್ ಮಾಡ್ಕೊಡ್ಲಿಲ್ಲ. ತಿರ್ಗಾ ನಮ್ಮ ರೈತರ ಮೇಲೆ ವಾಪಸ್ ದುಡ್ಡು ಸಾಕಾಗಲ್ಲ ಅಂತೇಳಿ ನಮ್ಮ ಮೇಲೆ ಕೇಸ್ ಹಾಕಿದ್ದೀರಾ. ಇಂಥ ಒಬ್ಬ ದೊಡ್ಡ ಭಗವದ್ಗೀತೆನ ಅದೇನ್ ಹೇಳ್ತಾರಲ್ಲ ಅಂತವನ್ ಬಾಯಲ್ಲಿ ನನ್ನ ಗುಡುಗಣ್ಣ ಬಿಡಿಸ್ಕಳ್ಸ್ಕೋಬೇಕ ನಾನು? ಒಬ್ಬ ಮಾಜಿ ಪ್ರಧಾನಿ ಇವತ್ತು ಕೂಡ ನಿಮ್ಮ ಆಯ್ತು, ನಿಮ್ಮ ಸರ್ಕಾರ ಐತೆ, ಈ ದೇಶದ ಪ್ರಧಾನಮಂತ್ರಿ ನಮ್ಮ ರಾಜ್ಯದವರು ಅಂತ ಅನೌನ್ಸ್ ಮಾಡಿಸ್ತೀನಿ ನೋಡೋಣ. ಹಾಗಾದ್ರೆ ನಮ್ಮ ರಾಜ್ಯದವರು ಅಂತ ಅನೌನ್ಸ್ ಮಾಡ್ಲಿ. ದೇವೇಗೌಡ ಕುಟುಂಬಕ್ಕೆ ಮಾಡೋದು ದೊಡ್ಡರ. ಯಾಕೆ ಡಾಕ್ಟರ್ ಶ್ರೀನಿವಾಸ ಮೂರ್ತಿಯನ್ನು ಬಿಟ್ಟು ವಾಪಸ್ ಬಂದ್ರಿ ನೀವು? ಯಾವ ಕಾರಣಕ್ಕೋಸ್ಕರ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರು ವಿಶ್ವಾಸ ಬಿಟ್ರಿ? ನನ್ನ ಮಾಹಿತಿ ಇಲ್ಲ ಅಂತ. ಹಾಗಾದ್ರೆ ಶ್ರೀನಿವಾಸ ಮೂರ್ತಿಯನ್ನು ನೀನು ಮಾಡ್ತಕ್ಕಂಥ ಗೋಮಾಳದಲ್ಲಿ 4 ಎಕರೆ ಜಾಗ ಮಾಡ್ಕೊಡ್ಲಿಲ್ಲ ಅಂತ ಒಂದೇ ಒಂದು ಕಾರಣಕ್ಕೋಸ್ಕರ ಶ್ರೀನಿವಾಸ ಮೂರ್ತಿನ ಕೆಟ್ಟವನು ತಿಳ್ಕೊಂಡು ವಾಪಸ್ ಬಂದ್ರಿ. 4 ಎಕರೆ ಗೋಮಾಳ ಜಾಗನ ಮಾಡ್ಕೊಡ್ಲಿಲ್ಲ ಒಂದೇ ಒಂದು ಉದ್ದೇಶಕ್ಕೋಸ್ಕರನೇ ವಾಪಸ್ ಬಂದಿದ್ದು. ಈಗ ನನಗ್ ಬಂದಿರೋ ಮಾಹಿತಿ ಪ್ರಕಾರ MLA ಅವ್ರನ್ನ ಕ್ರಿಮಿನಲ್ ಕಮಿಟಿ ಮೆಂಬರ್ ಅಧ್ಯಕ್ಷ ಮಾಡ್ತೀವಿ ಅಂತ ಮಾತು ಕೊಟ್ಟವ್ರಂತೆ. ಅದೇ ಕಾನೂನಿಗಿಲ್ಲ ಬಹುಶಃ ಅಂತಾರೆ ಇವರೆಲ್ಲ. ಅಂದ್ರೆ ಈ ಗೋಮಾಳನ ಸರ್ಕಾರಿ ಜಾಗಗಳನ್ನ ಯಾವ ರೀತಿ ಕಬಳಿಸಂತ ಪ್ಲಾನು ಲಾಯರ್ ತಲೆಗೈತಲ್ವ ಈಗ. ಅದಕ್ಕೆ ಕ್ರಿಮಿನಲ್ ಅಧ್ಯಕ್ಷ ಮಾಡ್ಬಿಡೋದು ಅವ್ರನ್ನ. ಲಾಯರ್ ಪೋಸ್ಟ್ ಇವರು MLA post ಅವ್ರು ಕೊಟ್ಟು ಅವ್ರ ಕಡೆಯಿಂದ ತಾಲೂಕು ಆಫೀಸಲ್ಲಿ ಆಡಳಿತ ಮಾಡ್ಸಕ್ಕೆ ಅಂತ ಪ್ಲಾನ್ ಮಾಡೋದಂತ ಮಾಹಿತಿ ಅಷ್ಟಪ್ಪ. ನಾನು ಸುಳ್ಳು ಹೇಳಲ್ಲ, ದೂಷಣೆ ಮಾಡಲ್ಲ. ಜನ ಹೆಂಗಂತ ಮಾತಾಡ್ತಾರೆ, ನೀನ್ ತಗೊಳಪ್ಪ, ನಂದೇನು ಅಭ್ಯಂತರ ಇಲ್ಲ, ನೀನ್ ತಗೋ, ನನ್ನ ಇತಿಹಾಸ ಹೇಳ್ಬಿಡ್ತೀನಿ, ನೀನ್ ಹೆಂಗಿದ್ದೋನು ಅಂತ ಗೊತ್ತು. ಇದ್ದು ನನ್ನ ಸ್ನೇಹಿತರು ಒಬ್ರು ಹೇಳ್ತಾರೆ ನಿಮ್ ಇತಿಹಾಸ ಗೊತ್ತು, ಸತ್ಯ ಅದು. ಸಿಕ್ಕಾಪಟ್ಟೆ ಬರ್ತನದಲ್ಲಿ ಬಂದಿರತಕ್ಕಂಥ ಜೀವನ ನಮ್ದು, ರೈತಾಪಿ ವರ್ಗ. ನಮ್ದೇ ನಿಮ್ಮ ನೀವ್ ಹೇಳ್ದಂಗೆ ನಮ್ಮಪ್ಪನ ಅಂದಾನೆಲ್ಲ. ಸದ್ಯ ನಿಮ್ ಚಿಕ್ಕಪ್ಪ ಮಿಲಿಟರಿ ಕಾಸು ಬಂತು, ಇವ್ರ ಚಿಕ್ಕಪ್ಪನ ಒಬ್ರಿಗೆ ಮಿಲಿಟರಿ ಕಾಸು ಬರ್ತದೆ, ಅವ್ರ ಕುಟುಂಬನೇ ಸರ್ವನಾಶ ಮಾಡ್ಬಿಡೋಣ ಈತ. ಮಿಲಿಟರಿ ಒಬ್ಬ, ಅವ್ರ ಚಿಕ್ಕಪ್ಪ ಒಬ್ಬ, ಆ ದುಡ್ಡು ಬತ್ತ ಸುಮಾರು 25-20 ವರ್ಷದಿಂದ ಆ ದುಡ್ಡನ್ನು ಎತ್ಕೊಂಡ್ಬಂದು ಇಡೀ ಅವ್ರ ಸದ್ಯ ಚಿಕ್ಕಪ್ಪನಿಗೆ ಮೋಸ ಮಾಡಿ ಅಣ್ತಮ್ಮದೆಲ್ಲ ದೂರ ಮಾಡಿ ಇವತ್ತು ಅವ್ರ ಕುಟುಂಬ ಹೆಸರಳಕ್ಕಿಲ್ದಂಗೆ ದೂರ ಹೊಂಟೋಗಿದೆ. ಯಾವ್ದು ರೈಲು ವಿಚಾರದ ಗಲಾಟೆ ಮಾಡ್ಕೊಂಡು ರೈಲಾಗ ಒದೆ ತಿಂದಂತ ಪುಣ್ಯಾತ್ಮ ಐತ ಲಾಯರು. ನನ್ನ ಬಗ್ಗೆ ಹಂಗೆ ಹಿಂಗೆ ಅಂತ ಕೂಗಾಡ್ತಾನೆ ಪಾಪ. ನಾನು ಫಸ್ಟ್ ಆಫ್ ಆಲ್ ಹೇಳಿದೆ, who is this lawyer ನನ್ನ ಬಗ್ಗೆ ಮಾತಾಡೋಕೆ, ನೀನ್ ಯಾರು? ನಾನು ಕೇಳಿದ್ದು MLA ಅವ್ರನ್ನ. MLA answer ಮಾಡ್ಬೇಕು, ಇಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆನ್ಸರ್ ಮಾಡ್ಬೇಕು. ನೀನ್ ಯಾರು ಆನ್ಸರ್ ಮಾಡಕ್ ನನಗೆ? ನಾನು ನಿನ್ನ ವೈಯಕ್ತಿಕ ವಿಚಾರ ಮಾತಾಡಿದಿನ? ನೀನು ವೈಯಕ್ತಿಕ ದೂಷಣೆ ಮಾಡಿದಿನ? ನಾನೊಬ್ಬ ಭಾರತೀಯ ಜನತಾ ಪಾರ್ಟಿಯ ತಾಲೂಕು ಅಧ್ಯಕ್ಷ ಮಾಡೋದು ನನ್ನ. ನಮ್ಮ ಪಾರ್ಟಿ ನ್ಯಾಷನಲ್ ಪಾರ್ಟಿ, ನಾನು MLA ದಂಡಿಸ್ತೀನಿ, ಸರಿ ಅದು ಇರಲಿ. ನಾನು ಅಲ್ಲಿ ಅವತ್ತು ಹೋಗಿ ಏನೋ ಮುಂಬೈಯಿಂದ ಬಂದೆ ಹಂಗೆ ಹಿಂಗೆ ಅಂತ ನಾನು ಹೇಳಿದ್ದೇನು ಅಂದ್ರೆ, ನಾನು ಮುಂಬೈಯಿಂದ ಬಂದೆ ಇಲ್ಲ, ಊರಾಗಿರ್ಲಿಲ್ಲ. ಅಟ್ಲೀಸ್ಟ್ ನಾನೇನಾದ್ರು ಕೂಡ ಇಲ್ಲಿ ಸ್ಥಳಕ್ಕೆ ಹೋಗಿ ಇದ್ದಿದ್ರೆ ನಾನು ಇಬ್ಬರನ್ನು ಕೂರಿಸಿ ಮಾತಾಡಿಸಿ ಗೊಂದಲಾಗ ರೀತಿ ಸಮಸ್ಯೆ ಬಗೆಹರಿಸಂತ ಪ್ರಯತ್ನ ಮಾಡ್ತಿದ್ದೆ, ನಮ್ಮ ಕಾರ್ಯಕರ್ತರು ಕರೆದ್ಬಿಟ್ಟು ಮಾತಾಡೋಂಥ ಪ್ರಯತ್ನ ಮಾಡ್ತಿದ್ದೆ ಅಂತ ನಾನು ಹೇಳಿದ್ದು. ನೀವ್ ಹೇಳೋದೇನು ರೌಡಿಗಳು ಕರ್ಸ್ಬಿಡ್ತೀರಾ? ಯಾರು ಅಂದಿದ್ದು? ನನ್ನ ಬಾಯಲ್ಲ ಮಾತು ಬಂದೈತಾ? ಆಯ್ತು, MLA ಸಾಹೇಬ್ರಿಗೆ ಒಂದು ಪ್ರಶ್ನೆ ಮಾಡೋಣ. ಕಾಂಟ್ರವರ್ಸಿ ಇರ್ತಕ್ಕಂಥ ಪ್ಲೇಸ್ ಅದು. ಇನ್ನೊಂದ್ ದಿವಸ ಓಪನ್ ಮಾಡ್ಕೊಂಡಿರಾಗಿ ಸೊಸೈಟಿನ ಅದನ್ನ ಹಾಲಿನ ಡೈರಿ ಸೊಸೈಟಿ ಇನ್ನೊಂದು ದಿವಸ ಓಪನ್ ಮಾಡ್ಕೊಂಬೋದಾಗಿತ್ತಲ್ವೇನಪ್ಪ? ಗ್ರಾಮ ಪಂಚಾಯತಿ ಓಪನ್ ಎಂದಿಸ್ಲೇನ ಓಪನ್ ಮಾಡಿಸಿ ಕಾಂಟ್ರವರ್ಸಿ ಸೃಷ್ಟಿ ಮಾಡೋಂಥ ಅವಶ್ಯಕತೆ ಏನಿತ್ತು? ಅವತ್ತೇ ಡೇಟ್ ಹಾಕೊಂಡು ಅವತ್ತೇ ಒಂದೇ ಗುಮ್ಲ ಮಾಡ್ಕೊಂಡು ನಾವೆಲ್ಲ ಇದು ಮಾಡ್ಬಿಡ್ತೀವಿ ಅಂತ ಮಾಡೋಂಥದ್ದು ಏನಿತ್ತು? ಇವತ್ತು ಕೂಡ ಸುಮಾರು ಆಲ್ರೆಡಿ ಒಂದು 50ರಿಂದ 60 ಜನ ನನ್ನ ಹತ್ರ ಬಂದವರು ಓಬಳಾಪುರ ಕಡೆಯವರು. ಇವ್ರು ಏನೇನು ಅವ್ಯವಹಾರಗಳು ಮಾಡ್ತಾವ್ರೆ. ನಾನು ಹೇಳಿದೆ, ಒಂದೇ ಒಂದು ಕೇಸು ನೀವು ಗೆದ್ದಿದ್ದ ಇತಿಹಾಸ ಇದ್ರೆ, ಒಂದು ಕೇಸು ನೂರಾರು ಬೇಡ ಇದ್ರೆ ಓಪನ್ ತೋರಿಸ್ಲಿ, ನಂಗೆ ಗೆದ್ದಿದ್ದೀನಿ ಅಂತೇಳಿ. ಆ ಕಡೆರಿಗೂ ಕೇಸ್ ಹಾಕ್ಸೋದು, ಈ ಕಡೆರಿಗೂ ಕೇಸ್ ಹಾಕ್ಸೋದು, ಸೆಂಟ್ರ್ ಕೂತ್ಕೊಂಡು ರಾಜ ಮಾಡಿ ಕಾಸು ಹೊಡೆಯೋದು ಕೆಲಸ. ಇವರು ನನ್ನ ಇತಿಹಾಸ ಹೇಳ್ತಾರಂತೆ. ನಾನು ಪ್ರಾಮಾಣಿಕತೆಯಿಂದ ಕೆಲಸ ಮಾಡೋದು ತಪ್ಪೇನಪ್ಪ? ಪ್ರಾಮಾಣಿಕತೆ ಕೆಲಸ ಮಾಡ್ತೀನಿ, ಜನಗಳ ದುಡ್ಡು ಕೊಟ್ಟು ಖರೀದಿ ಮಾಡ್ತೀನಿ ಜಮೀನ, ಸಮಾಜದಲ್ಲಿ ಬದುಕ್ತಾ ಇದ್ದೀನಿ. ಕುಟುಂಬ ರಾಜಕಾರಣ, ಆ ರಾಜಕಾರಣ, ಅವನೇ ಅವನು ಮೋದಿ, ಇವ್ರು ಮೋದಿ ಬಗ್ಗೆ ಮಾತಾಡೋ ಶಕ್ತಿ ಐತೇನ್ರಿ? ಒಬ್ಬ ಇಡೀ ಪ್ರಪಂಚನ ಕೊಂಡಾಡಂತ ಒಬ್ಬ ವ್ಯಕ್ತಿ ಬಗ್ಗೆ ಏಕವಚನದಲ್ಲಿ ಮಾತಾಡಂತ ಇವ್ರಿಗೆ ದೊಡ್ಡದು, ಇವ್ರ MLA ಮಾತ್ರ ಪ್ರಶ್ನೆ ಮಾಡಬಾರ್ದಂತೆ. ನಾನೇನ್ ತಪ್ಪು ಮಾಡಿದ್ದೀನಿ? ನಾನು ಎಲ್ಲಾದ್ರೂ ಕೂಡ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಚಾಲೆಂಜ್ ಆಗ್ತೀನಿ. ಎಲ್ಲಾದ್ರೂ ಒಂದೇ ಒಂದ್ ಕಡೆ ನಾನೇನಾದ್ರೂ ಕೂಡ MLA single word ಮಾತಾಡಿದ್ದಿದ್ರೆ ನಾನು ತೋರಿಸ್ಲಿ. ಅದ್ರ ಜೊತೆ ಸುಭಾವತಿ ಮೊನ್ನೆ ಏನೋ ಓಪನ್ ಮಾಡ್ಬಿಟ್ರಲ್ಲ, ಹಿಂಗೆ ಕರೆದ್ಬಿಟ್ರೆ ನಮ್ ಜನ ಬಂದ್ಬಿಡ್ತು, ಅಂಬೇಡ್ಕರ್ ಜಯಂತಿ ಮಾಡ್ಬಿಟ್ಟು ಹಿಂಗ್ ಕರೆದ್ಬಿಟ್ರೆ CM ಬಂದಾಗ ಎಷ್ಟು ಜನ ಬಂದ್ಬಿಡ್ತು ಅಂತ. CM ಬಂದಾಗ 500 ರೂಪಾಯಿ ಒಂದು ತಲೆಗೆ ಮಾತಾಡಿ 300 ರೂಪಾಯಿ ಕಾಸು ಕೊಟ್ಟು 200 ರೂಪಾಯಿ ಕೊಟ್ಟಿರೋಂಥ ಕಂಪ್ಲೇಂಟ್ ಆಗಿರ್ತದೆ ಪಕ್ಷದ ಮೇಲೆ. ಎಷ್ಟು ಹೇಳು? 500 ರೂಪಾಯಿ ಮಾತಾಡಿ 300 ರೂಪಾಯಿ ಕ್ಯಾಶ್ ಕೊಟ್ಟು ಇನ್ನು 200 ರೂಪಾಯಿ ಕೊಟ್ಟಿದ್ದ ಜನ ಕೂಗಾಡ್ತಾವ್ರೆ. ನೀವು ಒಳ್ಳೆ ಕೆಲಸ ಮಾಡಿ ಜನಗಳನ್ನೇ ಕಾಸು ಕೊಟ್ಟು ಕರ್ಸಂಗಿಲ್ಲ. ಬಟ್ ಎಲ್ಲ ರಾಜಕೀಯ ಪಕ್ಷದವ್ರಂಗೆ ಮಾಡ್ತಾರೆ ಅಂತ ಇವ್ರು ಏನು ಹಾಳಾಗೋಲ್ಲ, ನನಗೆ ಬೇಕಾಗಿಲ್ಲ. ಬಟ್ ಅಲ್ಲಿ ಕರ್ಸಿ ವೃಷಭಾವತಿ ನೀರು ಅಂದ್ರೆ ಏನ್ ಹೇಳ್ರಿ, ಸುಮಾರು 24 ವರ್ಷದಿಂದನೇ ಒಂದು ಟೈಮಿಂಗ್ಸ್ ನ್ಯೂಸಲ್ಲಿ ಪತ್ರಿಕೆ ಯಾವುದೇ ಕಾರಣಕ್ಕೂ ಕೂಡ ಇದು ಯೋಗ್ಯವಾದ ನೀರಲ್ಲ, ಗಲೀಜು ನೀರನ್ನ ಇದಕ್ಕೆ ಬರ್ತಕ್ಕಂಥದ್ದು ಫಿಲ್ಟರ್ ಮಾಡಿ ಜನಗಳು ಕೊಡಂತ ಕೆಲಸ ಮಾಡ್ತೀವಿ ಅಂತಾರೆ. ಅಷ್ಟೆಲ್ಲ ರಿಸ್ಕೇ ಬೇಡ. 868 ಕೋಟಿಯಲ್ಲಿ ಬರೇ 68 ಕೋಟಿ ಕೆಲಸ ಆಯ್ತದೆ. ಎತ್ತಿನ ಹೊಳೆ ನೀರಾವರಿನ ನಮ್ಮ ತಾಲೂಕಿಗೆ ಬಿಡಂತ ಕೆಲಸ ಮಾಡಿ ಶಾಸಕರು. ನಾನು ಅಭಿನಂದನೆ ಸಲ್ಲಿಸ್ತೀನಿ. ನಾನು ಈಗಲೂ ಹೊತ್ತು ಸ್ಟಿಕ್ಕನ್ ಇದ್ದೀನಿ, ನಾನೇ ಅವ್ರನ್ನ ಬೆಳ್ಳಿ ರಥದಲ್ಲಿ ಕೂರಿಸ್ಕೊಂಡು ಓಡಾಡಿಸ್ತೇನೆ. ಒಂದ್ ದಿವಸ ಮೆರವಣಿಗೆ ಮಾಡಿಸ್ಬಿಡೋಣ, ನಂದೇನು ಅಭ್ಯಂತರ ಇಲ್ಲ. ಹನುಮಂತೇಗೌಡರು ಮಾಡಿರ್ತಕ್ಕಂಥ ಅವ್ಯವಹಾರಗಳ ಇತಿಹಾಸನ ಈ ನನ್ನ ಹತ್ರ ದಾಖಲೆ ಇಲ್ಲ. ಸದ್ಯದಲ್ಲೇ ಎಲ್ಲಾ ದಾಖಲೆ ರೆಡಿ ಮಾಡ್ಕೊಂಡಿದ್ದೀನಿ. ಮಾಧ್ಯಮದ ಮುಖಾಂತರ ತರ್ತೀನಿ, ಅವನ ಇತಿಹಾಸ ಜಾಲಾಡ್ತೀನಿ. ಏನೇನ್ ಮಾಡೋರು, ಏನೇನ್ ವ್ಯವಹಾರ ಮಾಡೋರು, ಯಾರ್ಯಾರಿಗೆ ಏನೇನ್ ತೊಂದರೆ ಕೊಡ್ತಾವ್ರೆ, ಜೋರ ಬಾಯಿ ಕಲ್ತಿದ್ದೀನಿ ಅಂತಲ್ಲ. ನೀವು ಅವ್ರು ನಮ್ಮ ಕೆಲವು ಜನ ನಮ್ಮರೆಲ್ಲ ಹೇಳುದು, ನಮಗೆ ಕೃಷ್ಣಪ್ಪ ಅವ್ರು ಹೇಳಿದ್ರು, ಅವ್ನ ವಿಚಾರ ಮಾತಾಡಕ್ಕೆ ಹೋಗ್ಬೇಡ, ಮಾತಾಡಬೇಡ ಅವ್ರ ವಿಚಾರನ, ಸುಮ್ಮನೆ ಯಾಕೆ ಮಾತಾಡ್ತೀಯಲ್ಲ, ಅವ್ರ ಲಾಯರ್ ಏನಲ್ಲಿ, ಏನ್ ಪೋಸ್ಟಿಂಗ್ ಕಾಂಗ್ರೆಸ್ ಅಲ್ಲಿ, ಅಟ್ಲೀಸ್ಟ್ ಏನು ಕಮಿಟಿ ಮೆಂಬರ, ವಕ್ತಾರರ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಏನು ಅಲ್ಲ, ಅವ್ರು ಮಾತಾಡ್ತಾರೆ ಅಂತ ಯಾಕೆ ಮಾತಾಡ್ತೀಯ ಅಂತೇಳಿ ನನ್ನೆಲ್ಲ ಸುಮ್ಮನಿಸು. ನಾನು ಮಾತಾಡಕ್ ಹೋಗಲ್ಲ, ನನ್ನ ಕಾಲ್ ಕರ್ಕೊಂಡು ಜಗಳಕ್ಕೆ ಬರಲ್ಲ. ನೀನು ಮಾತಾಡೋ ಮಾತು ಸಿಂಗಲ್ ವರ್ಡನ್ನ ಕಮ್ಮಿ ಮಾಡಬೇಕು. ನಿಮ್ಮಪ್ಪ ಅದಾನಿನ ಅಂದ್ರೆ ನಮ್ಮಪ್ಪ ರೈತ, ನಿಮ್ಮಪ್ಪ ದೊಡ್ಡ ಮನುಷ್ಯರು, ನಿಮ್ಮ ಚಿಕ್ಕಪ್ಪ ಮಿಲಿಟ್ರಿ ಮ್ಯಾನ್ ಕೆಲಸ ಮಾಡ್ಕೊಂಡ್ ಬಂದವರು, ಅವ್ರ ತವಿಂದ ಬಂದಿರೋ ದುಡ್ಡನ್ನು ನೀವೇನೇನು ಮಾಡೋದು ಅಂತಲೂ ಗೊತ್ತು, ಆ ಮಿಲಿಟ್ರಿ ಸಂಬಂಧ ನಿಮ್ಮ ಅಣ್ತಂದಿರು ಎಲ್ಲೆಲ್ಲವರು ಅಂತಲೂ ಗೊತ್ತು, ಇಡೀ ನಿಮ್ಮ ಇತಿಹಾಸ ಎಲ್ಲ ನನಗೆ ಗೊತ್ತು. ಓಬಳಾಪುರದಾಗ ಏನೇನು ಮಾಡಿದ್ದೀರಾ, ಇವತ್ತೇನಾದ್ರು ಕೂಡ ನಿಮ್ಮ ಮಾತು ಕೇಳಲಿಲ್ಲ ಅಂದ್ರೆ ಎಷ್ಟು ಜನಗಳ ಮೇಲೆ ಕೇಸ್ ಹಾಕ್ಸ್ತಾ ಇದ್ದೀರಾ, ಎಷ್ಟು ಜನಗಳ ಮೇಲೆ ತೊಂದರೆ ಕೊಡ್ತಾ ಇದ್ದೀರಾ. ಆಮೇಲೆ ಯಾವ್ದೋ ಒಂದು ಖಾತೆನೇ ಇರಲಿಲ್ಲ, ಯಾರೋ ಸತ್ತಿರೋಗೆ ಬದುಕೋರು ಅಂತೇಳಿ ದುಡ್ಡು ಮಾಡಿಸಿದ್ದೀರಾ. ಇನ್ನೂ ಹಲವಾರು, ಇನ್ನೂ ಸ್ವಲ್ಪ ಟೈಮ್ ಬೇಕು ನನಗೆ. ಮಿಕ್ತವರೆಲ್ಲ ನಮ್ಮ ಸ್ನೇಹಿತರು ಕಾಂಗ್ರೆಸ್ ಮುಖಂಡರು ಕೇಳೋದಿಷ್ಟೇ, ನಾವು ನಿಮ್ಮನ್ನೆಲ್ಲೋ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಕ್ ಹೋಗಿಲ್ಲ, ನೀವು ಕೂಡ ಟಾರ್ಗೆಟ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ನಾವು ಪ್ರಶ್ನೆ ಮಾಡ್ತಕ್ಕಂಥದ್ದು ಶಾಸಕರನ್ನ, ನಾವು ವಿರೋಧ ಪಕ್ಷದಲ್ಲಿ ನಾವು ಇದ್ದೀವಿ, ಆಡಳಿತ ಪಕ್ಷದಲ್ಲಿ ನೀವು ಇದ್ದೀರಾ. ನೀವೇನೇ ಸರಿ ತಪ್ಪು ಒಳ್ಳೇದು ಮಾಡಿದ್ರೆ ಅಭಿನಯ ಸಲ್ಲಿಸಿ, ನಾವು ಸುಮ್ಮನೆ ಕೂಗಾಡಲ್ಲ, ಆಮೇಲೆ ಸುಮ್ಮನೆ ನಿಮ್ಮನ್ನ ಎತ್ಕಟ್ಟಂತ ಕೆಲಸನೂ ಮಾಡಲ್ಲ. ನಾನೇನಾದ್ರು ಕೂಡ ತಪ್ಪು ಮಾಡೋದು ಬೇಕಾದ್ರೆ ದಂಡಿಸಿ, ನನ್ನ ವೈಯಕ್ತಿಕವಾಗಿ ತಗೊಂಡೋಗಿ ಈ ತರ ಏನಾದ್ರು ಬ್ಲ್ಯಾಕ್ ಮೇಲ್ ಮಾಡಿ ನನ್ ಕಟ್ಟಾಕ್ಬಿಟ್ಟು ನೀವು ಸರ್ವಾಧಿಕಾರ ಮಾಡ್ತೀವಿ ಅನ್ನೋದು ತಿಳ್ಕೊಂಡಿದ್ರೆ ನಿಮ್ಮ ಕನಸು ಭಗ್ನ. ನಿತ್ಗೆ ನನ್ನ ಸಹಮತ ಇಲ್ಲ, ಅರ್ಥ ಆಯ್ತಲ್ಲ? ನೀವು ಏನನ್ನ ಮಾಡ್ಕೊಳ್ಳಿ, ನೀವು ಪಾರ್ಟಿ ಸಂಘಟನೆ ಮಾಡ್ಕೊಳ್ಳಿ. ಒಂದು ನೇರವಾಗಿ ಚಾಲೆಂಜ್ ಆಗ್ತೀನಿ, ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ JDS BJP ಎರಡು ಸೇರಿ ಕನಿಷ್ಠ ಪಕ್ಷ 25,000 ಲೀಡಿಂಗ್ ಕೊಡಲಿಲ್ಲ ಅಂತಂದ್ರೂ ಕೂಡ ಆ ಚುನಾವಣೆ ಆದ್ಮೇಲೆ ನೀವೆಲ್ಲ ಮೀಟಿಂಗ್ ಮಾಡ್ರಿ, ಕೂತ್ಕೊಳ್ರಿ, ನಾನು ನಿಮಗೂ ಭಾಷಣ ಮಾಡ್ರಿ, ಎಲ್ಲೈತಪ್ಪ ಏನು ಚಾಲೆಂಜ್ ಆಗ್ತಿಲ್ಲ ಚೌಧರಿ ಎಲ್ಲಿ ಇದೆಯಾ ಅಂತ ಕೇಳಿ. ಅಲ್ಲಿ ಗಂಟ ಕಾಲಾವಕಾಶ ಹೋಗಿ ಸಮಾಧಾನವಾಗಿ ನೆಮ್ಮದಿಯಾಗಿ ನಿಮ್ಮ ಕೆಲಸ ನೀವು ಮಾಡ್ಕೊಂಡೋಗಿ. ಸುಮ್ಮನೆ ನಮಗೆ ನೋಡಿ, ನಾಳೆ ನಮ್ಮ ಹುಡುಗರ ಮೇಲೆ ಯಾರೋ ಒಂದು RT ಹಾಕಿ ಅದ್ರ ಹಾಕಿ ನಿಮಗೆ ವೃತ್ತಿ ಬಿಟ್ಟರೆ ಬೇರೆ ಕೆಲಸ ಇಲ್ಲ.
ಪಾಪ ವಕೀಲರು ಅಂತಂದ್ರೆ ಒಂದು ಗೌರವಯುತವಾದ ಪೋಸ್ಟ್, ಅದು ಒಳ್ಳೆ ಹೆಸರಿರ್ತಕ್ಕಂಥ ಪೋಸ್ಟು. ಅದು ನೀವೆಲ್ಲ ಹೆಂಗೆ ಹೆಂಗೆ ಬಳಸ್ಕೊಂತ ಇದ್ದೀರಾ? ನಿಮ್ಮ ಟ್ರಿಬ್ಯುನಲ್ ಮೆಂಬರ್ ಅಧ್ಯಕ್ಷ ಮಾಡಿಸ್ಕೊಳ್ಳಿ, ನಂದೇನು ಅಭ್ಯಂತರ ಇಲ್ಲ. ಹಂಗೆ ಮಾಡಿಸ್ಕೊಂಡು ಇರೋ ಎಲ್ಲ ಗೋಮಾಳಕ್ಕೂ ಕೂಡ ನೈಜತೆ ಕೊಡಿಸಿ ಒಳ್ಳೆ ಕಾಸು ಮಾಡ್ಕೊಂಡು ನಿಮ್ಮದೇ ಇರೋಂಥ ಕೆಲಸ ಮಾಡ್ರಿ. ಕುಮಾರಸ್ವಾಮಿ ಬಗ್ಗೆ ಮಾತಾಡೋ ನೈತಿಕತೆನೂ ಕೂಡ ನಿಮ್ಗಿಲ್ಲ, ಯಡಿಯೂರಪ್ಪರ ಬಗ್ಗೆ ಮಾತಾಡೋ ನೈತಿಕತೆನೂ ಇಲ್ಲ, ಮೋದಿಯವ್ರ ಬಗ್ಗೆ ಮಾತಾಡೋ ನೈತಿಕತೆನೂ ಕೂಡ ನಿಮ್ಗಿಲ್ಲ. ನಾವು JDS ಅವರು ಬಲಿಷ್ಠವಾಗಿದ್ದೀವಿ. ಈ ತಾಲೂಕಲ್ಲಿ ಮುಂಬರ್ತಕ್ಕಂಥ ತಾಲೂಕ್ ಪಂಚಾಯತಿ, ಜಿಲ್ಲಾ ಪರಿಷತ್ತು, ಲೋಕಸಭಾ, MLA ಎಲ್ಲ ಚುನಾವಣೆಗಳು ಕೂಡ ನಾವು ಗೆಲ್ತೀವಿ. ಇನ್ನೊಂದು ಮಾತ್ರ ಒಂದ್ ಮಾತು ಹೇಳಿದ್ರು ಅವ್ರು, ಹತ್ರ ನಂದು ಕೂಡ ಸಹಮತ ಐತೆ, ನಾನು ಎಲ್ಲ ಕೂಡ ವಿರೋಧ ಮಾಡೋಕ್ಕಲ್ಲ. ನೀವು ಒಂದು ಮಾತು ಹೇಳಿದ್ರೆ ಹನುಮಂತೇಗೌಡ್ರೆ, ಮುಂಬರ್ತಕ್ಕಂಥ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಶಾಸಕರು ನಾನು ಮಾಡಿರೋ ಕೆಲಸದ ಮೇಲೆ ಓಟ್ ಕೇಳಬೇಕು ಅಂತೇಳಿ ಶ್ರಮ ಹಾಕ್ತವ್ರು, ಅವ್ರಿಗೆಲ್ಲ ಸಪೋರ್ಟ್ ಮಾಡಿ ಅಂತೇಳಿ. ಖಂಡಿತವಾಗ್ಲೂ ಆ ಕಾನ್ಸೆಪ್ಟ್ ನಂದು ಕೂಡ ಸಹಮತ ಐತೆ. ಈ ಸತಿ ಏನೇನೋ ಕೊಟ್ಟೆಲ್ಲ ಗೆದ್ದಿದ್ದೀರ, ಈ ಸತಿ ಏನೇನೋ ಕೊಟ್ಟು ಜನಗಳು ಆಮೇಲೆ ಓಟ್ ಗೆದ್ದಿದ್ದೀರ. ಮುಂಬರ್ತಕ್ಕಂಥ ವಿಧಾನಸಭಾ ಚುನಾವಣೆಯಲ್ಲಾದ್ರೂ ಕೂಡ ಶಾಸಕರಿಗೆ ಭಗವಂತ ಶಕ್ತಿ ಕೊಡ್ಲಿ, ಒಳ್ಳೆ ಅನುದಾನ ತಂದು ಸಿದ್ದರಾಮಯ್ಯರು ಮತ್ತು DK Shivakumar ಹತ್ರ ಮಾತಾಡಿ ಅನುದಾನಗಳನ್ನ ಹೆಚ್ಚಿಗೆ ಮಾಡಿಸ್ಕೊಂಡ್ಬಂದು ನಮ್ಮ ತಾಲೂಕು ಅಭಿವೃದ್ಧಿ ಮಾಡಿ ಜನಗಳ ಮೇಲೆ ಓಟ್ ಕೇಳಲಿ, ಗೆಲ್ಲಿ, ನಂದೇನು ಅಭ್ಯಂತರ ಇಲ್ಲ. ಅವ್ರು ಒಳ್ಳೆ ಕೆಲಸ ಮಾಡಿದ್ದಾರೆ, ಜನಗಳು ಆಯ್ಕೆ ಮಾಡ್ಲಿ. ಅದೊಂದಕ್ಕೆ ಮಾತ್ರ ನಿಮ್ ಸಹಮತ. ಮಿಕ್ಕಿದ್ ನೀವು ಮಾತಾಡಿರ್ತಕ್ಕಂಥ ಎಲ್ಲಾ ಮಾತು ಕೂಡ ವಿರೋಧ ಐತೆ. ನಾನು ನಿಮ್ಮಿಂದ ಪಾಠ ಹೇಳಿಸ್ಕೋಬೇಕಾಗಿಲ್ಲ ಅಥವಾ ನಿಮ್ಮಿಂದ ಸಂಬೋಧನೆ ತಗೋಬೇಕಾಗಿಲ್ಲ, ನಿಮ್ಮ ಹಿತವಚನ ಕೂಡ ಬೇಡ. ಅದನ್ನೇ ಹೇಳ್ತಾರಲ್ಲ, ಭಗವದ್ಗೀತೆ ಬೂತ ಭೂತ ಹೇಳ್ತಾರಲ್ಲ, ಭೂತನ ಬೈಲ್ ಭಗವದ್ಗೀತೆ ಹೇಳ್ತು ನಂಗೆ ನಿಮ್ಮ ಮಾತಲ್ಲಿ ನಾನು ಕೇಳೋಂಥ ಅವಶ್ಯಕತೆ ಇಲ್ಲ. ನೀವು ನನ್ನ ಯಾವ ರೀತಿಲೂ ಕಟಾಕರೆ ಅರ್ಜಿ ಹಾಕ್ಬಿಡ್ತೀನಿ, ವ್ಯವಹಾರ ಮಾಡತ್ತೆ ಏನನ ಮಾಡ್ರಿ. ಕಾನೂನು ಪ್ರಕಾರ ನ್ಯಾಯದ ಪರ, ನಾವು ಅಂಬೇಡ್ಕರ್ ಕೊಡೋದ ಸಂವಿಧಾನದ ಪರ ನಾನು ಕರೆಕ್ಟಾಗಿದ್ದರೆ ಜನ ನನ್ನ ಒಪ್ಕೊಂಡ್ಲಿ. ನಾನೇ ಇಲ್ಲಿಗಲ್ ಆಕ್ಟಿವಿಟಿ ಮಾಡೋದಾಗ್ಲಿ, ಜನಗಳ ಮೋಸ ಮಾಡೋದಾಗ್ಲಿ, ಜನಗಳ ತೊಂದರೆ ಕೊಡೋದಾಗ್ಲಿ ಮಾಡಿದ್ರೆ ನನಗೆ ಶಿಕ್ಷೆ ಆಗಲಿ ತೊಂದರೆ ಇಲ್ಲ. ಒಂದು ಈಗ ಹೇಳ್ರಿ, ಏನೋ ಖರ್ಗೆ ಅವ್ರನ್ನ ಪ್ರಧಾನಮಂತ್ರಿ ಮಾಡ್ತಾರೆ, ಅಟ್ಲೀಸ್ಟ್ ಮಾಡೋದು ಬೇಡ, ಕಾಂಗ್ರೆಸ್ ಏನು ಬಂದ್ರೆ ತಾನೇ ಪ್ರಧಾನಮಂತ್ರಿ ಆಗೋದು. ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತೀನಿ, ನಮ್ಮ ರಾಹುಲ್ ಗಾಂಧೀಜಿಯವ್ರ ಹತ್ರ ನಮ್ಮ ರಾಜ್ಯದ ಪ್ರಧಾನಮಂತ್ರಿ ಖರ್ಗೆ ಅವರು ಅಂತ ಒಂದು ಮಾತು ಹೇಳಿಸ್ಬಿಟ್ರೆ ನಮ್ಮ ದೇವೇಗೌಡರು ಕೊನೆಗಾಲದಾಗಾರು ಕೂಡ ಕಣ್ತುಂಬ ನೋಡ್ಲಿ ಅಂತಕ್ಕಂಥ ನನ್ನ ಆಶಯ. ನಾನು ಅಲ್ಲಿ 26-30 ವರ್ಷ ಆಯ್ತು ದೇವೇಗೌಡರು ಪ್ರಧಾನಮಂತ್ರಿ ಆಗಿ. ಅವ್ರ ಬಗ್ಗೆ ಬಾಯಿಗೆ ಹೋದ ಅವರೆಲ್ಲ ಅವ್ರ ಜೊತೆ ಇಟ್ಕೊಂಡು ಅವ್ರ ಹಿಂದೆ ಕೆಲಸ ಮಾಡಿಸ್ಕೊಂಡು ಕುಮಾರಸ್ವಾಮಿ ಮನೆಗೆಲ್ಲ ಹೋಗಿ ಯಾವ ರೀತಿ ಏನೇನು ಮಾಡಿದಿರ ಅಂದೆಲ್ಲ ಗೊತ್ತಿಲ್ಲ ನಮಗೆ. ಇವತ್ತು ಅವ್ರ ಬಗ್ಗೆ ಎಲ್ಲ ಮಾತಾಡ್ತಾರೆ, ದಯಮಾಡಿ ಒಳ್ಳೇದಲ್ಲ ಅದು. ನಾವು ನಿಮ್ಮ ಉತ್ತರ ಕೊಡಬಾರ್ದಾಗಿತ್ತು. ನಾನು ಮಾಧ್ಯಮಗೋಷ್ಠಿ ಕರಿತೀನಿ ಸದ್ಯದಲ್ಲೇ. ಆಲ್ ಇಂಡಿಯಾ ಎಲೆಕ್ಷನ್ದು ನಮ್ಮದು JDS ಇಬ್ಬರು ಕಮ್ಯುನಿಕೇಶನ್ ಮೀಟಿಂಗ್ ಮಾಡ್ತಾ ಇದ್ದೀವಿ. ಮಾಡಿ ಪ್ರತಿಯೊಂದು ಕೂಡ ದಾಖಲೆ ಸಮೇತ ಉತ್ತರ ಕೊಡ್ತೀನಿ. ರಾಜ್ಯದಲ್ಲಿ ಮತ್ತು ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಮಾಧ್ಯಮದವರು ಕೂಡ ಒಂದು ಕಡೆ ಕರೆದು ಇವನು ಸರಿಯಾದ ಉತ್ತರ ಕೊಡುವಂಥ ಕೆಲಸ ನಾನು ಮಾಡ್ತೀನಿ.